ಮಲಾಕಿಯನ್ನು ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಆರನೇ ವಚನದಲ್ಲಿ ಈ ರೀತಿ ಬರ್ತಿದೆ, ಮಗನು ತಂದೆಗೆ ಗೌರವ ಸಲ್ಲಿಸ್ತಾನೆ, ಆದ್ರೆ ಆಳು ಯಜಮಾನನಿಗೆ ಗೌರವ ಸಲ್ಲಿಸ್ತಾನೆ. ಆದ್ರೆ ನಾನು ತಂದೆಯಾಗಿರಲು ನನಗೆ ಸಲ್ಲತಕ್ಕಂಥ ಗೌರವವೆಲ್ಲಿ, ನಾನು ಯಜಮಾನನಾಗಿರಲು ನನಗೆ ಸಿಕ್ಕತಕ್ಕಂಥ ಮಾನವೆಲ್ಲಿ ಎಂಬುದಾಗಿ ದೇವರು ತನ್ನ ಜನರಿಗೆ ಮಾತನಾಡ್ತಾ ಇದ್ದಾನೆ. ಪ್ರಿಯ ದೇವರ ಮಕ್ಕಳೇ, ಈ ದಿನಗಳಲ್ಲಿ ಕ್ರೈಸ್ತರು ದೇವ ಜನರೆನಿಸಿಕೊಂಡವರು ದೇವರಿಗೆ ಗೌರವ ಸಲ್ಲಿಸುವುದು ಕಡಿಮೆಯಾಗಿದೆ. ಆರಾಧನೆಗಳಿಗೆ ಸರಿಯಾದ ಸಮಯಕ್ಕೆ ಬನ್ನಿ ಅಂತಂದ್ರೆ ಸರಿಯಾದ ಸಮಯಕ್ಕೆ ಬಾರದೆ ದೇವರಿಗೆ ಅಗೌರವ ತೋರಿಸುವುದನ್ನ ಕಾಣ್ತೇವೆ. ನೀವು ಕೇಳ್ಬೋದು, ಯಾವ ರೀತಿ ಅಗೌರವ ತೋರಿಸ್ತಾ ಇದ್ದೇವೆ? ಲೋಕದಲ್ಲಿ ನೀನು ಶಾಲೆಗೆ ಎಂಟು ಮೂವತ್ತು ಗಂಟೆಗೆ ಇರಬೇಕು ಅಂದ್ರೆ ಎಂಟು ಇಪ್ಪತ್ತೈದಕ್ಕೆ ನೀನು ಸ್ಕೂಲ್ ಕಾಂಪೌಂಡ್ ಒಳಗಡೆ ಇರ್ತೀಯ. ಆರಾಧನೆಗೆ ಎಷ್ಟು ಗಂಟೆಗೆ ಬರ್ತಾ ಇದೀಯಾ? ಕಂಪನಿಗೆ ನೀವು ಒಂಬತ್ತು ಗಂಟೆಗೆ ಪಂಚ್ ಮಾಡ್ಬೇಕಂದಾಗ ಎಂಟು ಐವತ್ತೈದಕ್ಕೆ ಒಳಗಡೆ ಇದ್ದು ಪಂಚ್ ಮಾಡ್ತೀಯಾ. ದೇವರ ಸಭೆಗೆ ಎಷ್ಟು ಗಂಟೆಗೆ ಬರ್ತಾ ಇದೀಯಾ? ಮಾತ್ರವಲ್ಲದೆ ಯಾವುದೋ ಒಬ್ಬ ಉನ್ನತ ಅಧಿಕಾರಿ ಒಂಬತ್ತು ಗಂಟೆಗೆ ನಿನಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರೆ ಎಂಟು ಐವತ್ತೈದಕ್ಕೆ ಆ ಆಫೀಸ್ನ ಬಾಗಿಲಲ್ಲಿ ನಿಂತ್ಕೊಳ್ಳುವಂತ ನೀನು ದೇವಾದ ದೇವನು, ರಾಜಾದ ರಾಜನು, ಸರ್ವಶಕ್ತನಾಗಿರುವಂತ, ಭೂಮ್ಯಾಕಾಶಗಳಿಗೆ ಒಡೆಯನಾಗಿರುವಂತ ದೇವರ ಸಾನ್ನಿಧ್ಯಕ್ಕೆ ಬರುವಾಗ ಎಷ್ಟು ಗಂಟೆಗೆ ದೇವಾಲಯಕ್ಕೆ ಬರ್ತಾ ಇದ್ದಿ? ತಾರತಮ್ಯ ಯಾಕೆ? ನಿನಗೆ ಜೀವ ಕೊಟ್ಟು, ಪ್ರಾಣ ಕೊಟ್ಟು, ರಕ್ತ ಸುರಿಸಿ, ನಿನ್ನನ್ನು ಅನೇಕ ಇಕ್ಕಟ್ಟುಗಳಿಂದ ಬಿಡಿಸಿ, ನಿನ್ನ ಕಣ್ಣೀರುಗಳಿಂದ ಬಿಡಿಸಿ, ನಿನ್ನ ಪ್ರಾರ್ಥನೆ ಕೇಳಿದಂತ ದೇವರಿಗೆ ನೀನು ಕೊಡ್ತಕ್ಕಂಥ ಗೌರವ ಎಲ್ಲಿ? ನೀನ್ ದೇವರನ್ನ ಗೌರವಿಸಿ ನೋಡು. ಪ್ರಾರ್ಥನೆಗಳಂದ್ರೆ ಪಂಕ್ಚುಯಾಲಿಟಿ ಇರಲಿ, ಯಾವ ಸಂದರ್ಭಕ್ಕೆ ಬರಬೇಕೆಂಬಂತ ಆ ತಿಳುವಳಿಕೆಯಿಂದ ಆರಾಧಿಸುವುದಕ್ಕಾಗಿ ಬೇಗ ಬಂದು ನೋಡು. ದೇವರನ್ನ ಅದರಲ್ಲಿ ಗೌರವಿಸಿ ನೋಡು. ದೇವರು ನಿನ್ನನ್ನು ಉನ್ನತ ಸ್ಥಾನಕ್ಕೆ ಏರಿಸಿ ಗೌರವದ ಸ್ಥಾನದಲ್ಲಿ ನಿನ್ನನ್ನು ಇಡ್ತಾನೆ. ನೀನೇ ನಿನ್ನ ಪರೀಕ್ಷೆ ಮಾಡ್ಕೋ, ನೀನು ಯಾವುದಕ್ಕೆ ಹೆಚ್ಚು ಬೆಲೆ ಕೊಡ್ತಾ ಇದೀಯಾ, ಹೆಚ್ಚು ಗೌರವವನ್ನು ಕೊಡ್ತಾ ಇದೀಯಾ, ನೀನ್ ಪರೀಕ್ಷಿಸಿಕೊಂಡು ತಿದ್ದಿ ಸರಿಪಡಿಸ್ಕೋ. God bless you.